ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಒಂದು ಮನುಷ್ಯನಿಗೆ ಮೂರ್ಛೆ ಹೋಗುವುದು, ಅಬೋಧದಲ್ಲಿ ಬುದ್ಧಿ ಮಾಂದ್ಯ ಆಗುವುದು, ಮೂರ್ಛೆ ಬರುವುದು, ಅವನಿಗೆ ಬೋಧ ಇಲ್ಲದಾಗಬೇಕು. ಅವನಿಗೆ ಮೂರ್ಛೆ ಬರಲಿಕ್ಕೋಸ್ಕರ ಒಂದು ಔಷಧಿ ಕೊಟ್ಟಾಯಿತು. ಒಂದು ಔಷಧಿ ಕೊಡೋದು. ಔಷಧಿ ಕೊಟ್ಟ ನಂತರ ಅವನಿಗೆ ಹೇಳೋದು, ಈ ಔಷಧಿ ಕುಡಿಸಿ, ನೀನು ಸಂಖ್ಯೆಗಳನ್ನು ಎಣಿಸು ಅಂತ. ಅವನೇನು ಮಾಡ್ತಾನೆ, 1 2 3 4 5 ಅಂತ ಈ ಅಕ್ಷರವನ್ನು, ಸಂಖ್ಯೆಯನ್ನು ಎಣಿಸ್ತಾ ಹೋಗ್ತಾನೆ. ಅವನ ಶಬ್ದವು ಕಮ್ಮಿ ಆಗ್ತಾ ಹೋಗ್ತಾ ಉಂಟು. ಶಬ್ದವು ಕಮ್ಮಿಯಾಗಿ ಹೋಗಿ ಹೋಗಿ ಅವನು ಅಬೋಧ ಸ್ಥಿತಿಗೆ ಬರ್ತಾನೆ, ಬೋಧವಿಲ್ಲದಾಗ್ತಾನೆ. ಅವಾಗ ಮೂರ್ಛೆ ಬರುವಂತಹ ಔಷಧಿ ಕೊಟ್ಟದ್ದು ಫಲಪ್ರೀತಿ ಆಯಿತು ಅಂತ ಲೆಕ್ಕ ಹಾಕ್ಬೋದು. ಅವನ ಮೂರ್ಛೆ ಹೋಯ್ತು ಅವನಿಗೆ. ಅದೇ ರೀತಿ ಮನುಷ್ಯನು ನಾವು ದೇವರ ನಾಮಸ್ಮರಣೆ ಮಾಡೋದು, ನಾಮಸ್ಮರಣೆ ಮಾಡಿಕೊಂಡು ಮಾಡಿಕೊಂಡು ಜೋರಾಗಿ ನಾವು ಶುರು ಮಾಡ್ತೇವೆ. ನಾಮಸ್ಮರಣೆ ಜೋರಾಗಿ ಶುರು ಮಾಡ್ತೇವೆ. ಓಂ ನಮೋ ಭಗವತೆ ನಿತ್ಯಾನಂದಾಯ, ಓಂ ನಮೋ ಭಗವತೆ ನಿತ್ಯಾನಂದಾಯ. ಹಾಗೆ ನಾವು ಜೋರಾಗಿ ಶಬ್ದವನ್ನು ಹೇಳ್ತಾ ಹೇಳ್ತಾ ಹೋಗ್ತೇವೆ. ಹೋದ ನಂತರ ಕಾಲಕ್ರಮೇಣ ಅವನು ಒಂದು ದಿವಸ ಒಂದು ತಿಂಗಳಾಗಲಿ ಮತ್ತೆ ಅವನು ಶಬ್ದ ಕಮ್ಮಿ ಆಗ್ತೇವೆ. ಕಮ್ಮಿ ಅಂದರೆ ಕೂತಲ್ಲಿಂದಲೇ ಒಂದು 10 20 100 ಸಲ ಹೇಳಿದಾಗ ಅವನ ಶಬ್ದ ಕಮ್ಮಿ ಆಗ್ತಾ ಬಂತು ಬಂತು ಬಂತು. ಅವನು ಏನಾಗ್ತದೆ, ಅವನು ನಿಶ್ಚಲನಾಗ್ತಾನೆ. ನಿಶ್ಚಲ ಅಂದರೆ ಹೇಳಿ ಹೇಳಿ ಕಣ್ಣು ಮುಚ್ಚಿ ಹೇಳಿ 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 ಅಲ್ಲಿ ಅವನು ಅಬೋಧ ಸ್ಥಿತಿಗೆ ಬರ್ತಾನೆ. ಅವನಿಗೆ ತನ್ನ ಅರಿವೇ ಇರುವುದಿಲ್ಲ, ನಾನು ಜಪ ಮಾಡ್ತಿದ್ದೇನೋ, ನಾನು ನಾಮಸ್ಮರಣೆ ಮಾಡ್ತೇನಾ ಎಂಬ ಒಂದು ಘಟ್ಟಕ್ಕೆ ಬರ್ತಾನೆ ಅವನು. ಹೊರಗೆ ಕಾಣುವವರಿಗೆ ಅವನು ಪ್ರಜ್ಞೆ ಇಲ್ಲದ ಅಂತ ಆಗ್ತದೆ. ಅವನಿಗೆ ಹೊರಗೆ ಕಾಣುವವರಿಗೆ ಅವನು ಏನು ಮಾಡ್ತಾನೆ, ಸುಮ್ಮನೆ ಕೂತಿದ್ದಾನೆ, ಅದು ಏನೋ ಆ ರೀತಿಯಲ್ಲಿ ಬರ್ತದೆ. ಅದು ಆಗ ಅವನು ಏಕಾಂತದಲ್ಲಿ ಬಂದಾಯಿತು. ಇದನ್ನು ಧ್ಯಾನ ಅಂತ ಹೇಳ್ಬೋದು. ಏಕಾಂತದಲ್ಲಿಗೆ ಬಂದಾಯಿತು. ಅವಾಗ ಅವನು ಏನಾಯಿತು, ಅವನ ದೇಹ ಬುದ್ಧಿಯ ವಿಸ್ಮರಣೆಯಾಗಿ ಅವನು ದೇಹ ಬುದ್ಧಿಯ ಆಚೆಗೆ ಹೋಗ್ತಾನೆ. ಅಂದರೆ ನಮ್ಮ ಈ ಕಣ್ಣಿಗೆ ಕಾಣುವಂತಹ ವ್ಯವಸ್ಥೆಯಿಂದ ಅಥವಾ ನಮಗೆ ಗೊತ್ತಾಗುವ ಪ್ರಜ್ಞಾ ವ್ಯವಸ್ಥೆಯಿಂದ ಅವನು ಮುಂದೆ ಹೋಗಿರ್ತಾನೆ.
ಹೀಗಾಯಿತು ಎಂದಾದರೆ ಅವನಿಗೆ ಭಗವಂತನ ಹೀಗೆ ಆಯಿತು ಎಂದರೆ ಅವನಿಗೆ ಅವನು ಈಗ ಭಗವಂತನ ಗತಿಯಲ್ಲಿದ್ದಾನೋ ಇಲ್ಲವೋ ಅಂತ ಹೇಳಲಿಕ್ಕೆ ನಮಗೆ ಆಗಲಿಕ್ಕಿಲ್ಲ. ಅವನು ಎಲ್ಲಿದ್ದಾನೆ ಅಂತ ಹೇಳಿದರೆ ಅವನು ಯಾವ ವಿಚಾರದಲ್ಲಿ ಧ್ಯಾನ ಮಾಡ್ತೇನೆ ಅಲ್ಲಿ ಮುಳುಗೋಗಿ ಅಲ್ಲಿಗೆ ಸೇರುವ ಹಂತದಲ್ಲಿದ್ದಾನೆ ಅಥವಾ ಸೇರಿದ್ದಾನೆ ಅಂತ ಹೇಳಬಹುದು. ಹೀಗೆ ಅವನು ನಾಮಸ್ಮರಣೆಯಲ್ಲಿ ಮುಂದೆ ಅದೇ ರೀತಿ ಒಂದು ದಿವಸ ಇದೇ ಮುಂದುವರಿಸ ಮುಂದುವರಿಸ ಹೋದಾಗ ಅವನು ಕೇವಲ ಒಂದು 5-10 ನಿಮಿಷದಲ್ಲಿ ಅವನು ಆ ಅಬೋಧವಸ್ಥೆಗೆ ಬಂದು ಧ್ಯಾನಮಗ್ನನಾಗಿದ್ದಾನೆ, ಅವನು ಏಕಾಂತದಲ್ಲಿ ಇದ್ದಾನೆ ಅಂತ ಹೇಳಿದರೆ ಅವನಿಗೆ ಭಗವಂತನ ಸಾನ್ನಿಧ್ಯ ಪ್ರಾಪ್ತವಾಯಿತು ಎಂದು ಅರ್ಥ. ಅವನಿಗೆ ಭಗವಂತನ ಸಾನ್ನಿಧ್ಯ ಪ್ರಾಪ್ತವಾಯಿತು ಎಂದು ನಮಗೆ ತಿಳಿಯಬಹುದು. ಅವರಿಗೆ ಸ್ವತಃ ತಿಳಿಯಬಹುದು, ಇನ್ನೊಬ್ಬರು ಹೇಳುವುದಲ್ಲ, ಅವನಿಗೆ ಸ್ವಂತ ತಿಳಿಯಬಹುದು. ನಾನು ಈ ಸ್ಥಿತಿಯಿಂದ ಪರಮಾತ್ಮನನ್ನು ನನ್ನ ಆತ್ಮದೊಂದಿಗೆ ಪರಮಾತ್ಮನನ್ನು ಸೇರಿಸಿ ಸೇರಿಸಿ ಸೇರಿದ್ದೇನೆ, ನನಗೆ ಆನಂದಮಯವಾದಂತಹ ಪರಮಾತ್ಮ ಪ್ರಾಪ್ತನಾಗಿದ್ದಾನೆ ಎಂಬುದಾಗಿ ನಮಗೆ ತಿಳಿಯಬಹುದು. ಇದೇ ರೀತಿ ಅವನು ಅದನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಹೋದರೆ ಅವನಿಗೇನಾಗ್ತದೆ? ಅವನಿಗೆ ಒಂದು ಅರ್ಧ ತಾಸೋ, ಒಂದು ತಾಸೋ, ಇಲ್ಲಾಂದರೆ 2 ತಾಸೋ ಅಂತ ಇಟ್ಕೊಳ್ಳೋಣ, ಅಂದರೆ 10 ನಿಮಿಷ ಅಂತ ಇಟ್ಕೊಳ್ಳೋಣ. ಈ ಸಮಯದಲ್ಲಿ ಅವನಿಗೆ ಆ ಧ್ಯಾನಸ್ಥನಾಗಿ ಹೊರಗೆ ಬಂದ ನಂತರ ಅವನಿಗೆ ಮನಃಶಾಂತಿ, ನೆಮ್ಮದಿ, ಆತ್ಮಬಲ, ಧೈರ್ಯ, ಮನೋಧೈರ್ಯ ಇದು ಪ್ರಾಪ್ತವಾಗುತ್ತದೆ. ಅವನ ಮುಖದಲ್ಲಿ, ಅವನ ಮನದಲ್ಲಿ, ಅವನ ಮನಸ್ಸಿನೊಳಗೆ ಒಂದು ಪ್ರತ್ಯೇಕ ತರವಾದಂಥ ಆನಂದ ಪ್ರಾಪ್ತಿಯಾಗ್ತದೆ. ಇದು ಎಲ್ಲಿಂದ ಶುರುವಾಯಿತು? ನಾವು ಭಜನೆಯಿಂದ ಶುರು ಮಾಡಿಕೊಂಡು ಬಂದು ಭಗವಂತನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಬಂದಾಗ ಈ ಸ್ಥಿತಿಗೆ ಬಂದಾಯಿತು ಅಂತ ಹೇಳಿದರೆ ಅವನು ಒಂದು ವ್ಯವಸ್ಥಿತವಾಗಿ ಅವನು ತನ್ನ ಜೀವನವನ್ನು ಅವನ ಗುರಿಗೆ ತಲುಪುವ ಹಂತದಲ್ಲಿದ್ದಾನೆ. ಮುಂದೆ ಅವನು ಈ ರೀತಿಯಲ್ಲಿ ಹೋದರೆ ಅವನು ಖಂಡಿತವಾಗಿಯೂ ಅವನು ಈ ಪ್ರಾಪಂಚಿಕವಾದ ವಿಷಯಗಳನ್ನು ಬಿಟ್ಟು ಅವನು ಎಲ್ಲ ಕಾರ್ಯದಲ್ಲೂ ತೊಡಗುತ್ತಾನೆ. ಪ್ರಾಪಂಚಿಕ ವಿಷಯವನ್ನು ಬಿಟ್ಟು ಅವನು ಮಾಡುವಂಥ ಕರ್ಮಗಳನ್ನೆಲ್ಲ ಮಾಡ್ತಾನೆ, ಎಲ್ಲರೊಟ್ಟಿಗೆ ಇರ್ತಾನೆ. ಇದ್ದುಕೊಂಡು ಅವನು ಭಗವತ್ ಪ್ರಾಪ್ತವಾಗಿಕೊಂಡು ಅವನು ಅತಿ ಧೈರ್ಯದಿಂದ ಚತುರನಾಗಿಕೊಂಡು ಅವನ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಆಗ್ತಾನೆ. ಮತ್ತು ಅವನಿಗೆ ಪ್ರಾಪಂಚಿಕ ವಿಷಯದ ಬಗ್ಗೆ ಸಂಶಯಗಳಿರುವುದಿಲ್ಲ ಯಾವುದರ ಬಗ್ಗೆ. ಅವನು ಮುಂದೆ ಹೋಗ್ತಾನೆ ಇರ್ತಾನೆ. ಇದು ನಾವು ಮಾಡುವಂತಹ ಭಜನೆ ಮತ್ತು ನಾಮಜಪದಿಂದ ನಮಗೆ ಬರುವಂಥ ಲಾಭಗಳು. ಇದನ್ನು ಎಲ್ಲರೂ ಅಳವಡಿಸಿ ಜೀವನದಲ್ಲಿ ಎಂಬುದಾಗಿ ಹೇಳ್ತಾ ಇದ್ದೇನೆ. ಈ ಇಷ್ಟುವರೆಗೆ ನಮ್ಮ ಈ ವಿಡಿಯೋ ನೋಡಿದವರಿಗೆ ಎಲ್ಲರಿಗೂ ಭಗವಂತನ ಅನುಗ್ರಹ ಉಂಟಾಗಲಿ. ಜೈ ಶ್ರೀರಾಮ್, ಜೈ ಹನುಮಾನ್. ಈ ವಿಡಿಯೋ ನಮ್ಮ ಚಾನಲ್ ಸುರುವಿಗಾಗಿ ಕಾಣುವುದಾದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ನೋಡುವುದಾದರೆ ನಿಮ್ಮ ಸಹಪಾಠಿಗಳಿಗೆ ಶೇರ್ ಮಾಡಿ. ನಿಮಗೆಲ್ಲರಿಗೂ ಭಗವಂತನ ಅನುಗ್ರಹ ಉಂಟಾಗಲಿ. ಜೈ ಶ್ರೀರಾಮ್.